ತುಂಬ ಚೆನ್ನಾಗಿ ಮಾಡ್ಯಾಳೆ, ಅದ್ಭುತವಾಗಿ ಮೂಡಿ ಬಂತು ಫಿಲಮ್ಮು.
ನಮ್ಮ ಹುಡುಗಿ ಸಖತ್ತಾಗಿ ಮಾಡಿದಾಳೆ. ಈ ಸಿನಿಮಾದಲ್ಲಿ ನಾನು ಕೂಡ ಒಂದು ಪಾತ್ರ ಮಾಡಿದ್ದೀನಿ.
ಕೊನೆಗೆ ನನಗೆ ಸ್ಪೀಚ್ಲೆಸ್ ಆಯಿತು.
ನನಗೆ ಅವಕಾಶ ಕೊಟ್ಟಿರೋದು ಇವ್ರ ತಂದೆ.
ನನ್ ನನಗೆ ಮಾತಾಡೋಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಒಳ್ಳೆ ಅದ್ಭುತವಾದ ನಟನೆ ಮಾಡಿದಾಳೆ.
ನನ್ನನ್ನು ಇವ್ರ ಈ ಟೀಮ್ಗೆ ಇಂಟ್ರೊಡ್ಯೂಸ್ ಮಾಡಿ ನನಗೂ ಅವಕಾಶ ಕೊಡಿಸಿದ್ದಾರೆ. ನಾನು ಈ ಸಿನಿಮಾದ ಒಂದು ಭಾಗಿಯಾಗಿರೋದು ನನಗೆ ಹೆಮ್ಮೆ ತಂದುಕೊಟ್ಟಿದೆ.
ಕಣ್ಣಲ್ಲಿ ನೀರು ಬರ್ಸಿದ್ಲು ಎಲ್ಲರಿಗೂ.
ಸಿನಿಮಾ ತುಂಬ ಚೆನ್ನಾಗಿದೆ.
ಅದು ಅಷ್ಟು ಈಸಿ ಅಲ್ಲ ಇಂಥ ನಟನೆ ಮಾಡೋದು.
ಥಿಯೇಟ್ರಲ್ಲಿ ರಿಲೀಸ್ ಆಗಲಿ, ಸುಮಾರಷ್ಟು ಜನರಿಗೆ message pass ಆಗುತ್ತೆ.
ತುಂಬ ಚೆನ್ನಾಗಿ ಮಾಡ್ಯಾಳೆ. Hats off to her and I am very proud.
ಎಲ್ರಿಗೂ all the best. ಪುಟ್ಟಿ, ಸಖತ್ತಾಗಿ ಮಾಡಿದೀಯಾ, ಆಲ್ the best, ಒಳ್ಳೇದಾಗಲಿ.
ನಾನು ಅವಳ ಟೀಚರ್ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ಒಳ್ಳೆ ಮೂವಿ, ಎಲ್ಲರೂ ನೋಡಬೇಕು.
ಸಿನಿಮಾ ಚೆನ್ನಾಗಾಗಲಿ, ಥಿಯೇಟ್ರಲ್ಲಿ ರಿಲೀಸ್ ಆಗಲಿ.
ಮತ್ತು ಒಳ್ಳೆ ಇನ್ಫಾರ್ಮೇಷನ್ ಇದೆ ಮೂವಿನಲ್ಲಿ.
ಶುಭಾಶಯಗಳು ಸಿನಿಮಾಗೆ.
ಮಕ್ಕಳು ಎಷ್ಟೊಂದು ನ- ಆ, ಶ್ರವಣ ದೋಷದಿಂದ ನರಳ್ತಾ ಇರುವಂಥ ಮಕ್ಕಳುಗಳಿಗೆ ಇನ್ಫಾರ್ಮೇಷನ್ ಇದೆ ಹಾಗೂ ಎ- ಎಲ್ಲ ರೀತಿಯ ಇನ್ಫಾರ್ಮೇಷನ್ ಇದೆ. ತುಂಬ ಖುಷಿ ಆಯಿತು, ಅದ್ಭುತವಾಗಿದೆ. I am very proud of her, I am very proud of her. ನನಗೆ ಮಾತಾಡೋಕ್ಕೆ ಆಗಲಿಲ್ಲ, ಅಷ್ಟೊಂದು ಎಮೋಷನನ್ನು ಅವಳು ತೋರಿಸ್ದಾಳೆ. ಅಷ್ಟೊಂದು ಅದ್ಭುತವಾದ ಪ್ರತಿಭೆ ಇದೆ ಅವಳಲ್ಲಿ. ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ನಾನು ಇವಳು ಟೀಚರ್ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. Very good, very good performance. And ಈ ಮೂವಿನಲ್ಲಿ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಇದೆ. ಎಷ್ಟೋ ಮಕ್ಕಳು ಈ ಥರ ಶ್ರವಣ ದೋಷದಿಂದ ಆ, ನರಳ್ತಾ ಇರುವಂಥ ಮಕ್ಕಳುಗಳಿಗೆ ಒಳ್ಳೆ ಟ್ರೀಟ್ಮೆಂಟ್ ಎಲ್ಲಿ ಕೊಡಿಸ್ಬೋದು, ಅಷ್ಟೇ ಅಲ್ಲದೆ ಎಲ್ಲ ಕಾನೂನನ್ನು ನಾವು ಹೇಗೆ ತಿಳ್ಕೊಳ್ಬೋದು, ಎಲ್ಲ ವಿಚಾರಗಳನ್ನು ತುಂಬ.